ಇವತ್ತಿಗೆ ಮೂರು ವಾರದ ಹಿಂದೆ, ಅಂದರೆ ಲಾಸ್ಟ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೆ ಅವ್ರದ್ದು ನಾನು, ಅಥವಾ ನನ್ನ ಪ್ರೋಗ್ರಾಮೇ ಅವ್ರ ಸರ್ ಅಟೆಂಡ್ ಮಾಡಿದ್ದು. ಇವತ್ತಿಗೆ ಮೂರು ವಾರ ಅಥವಾ ನಾಲ್ಕು ವಾರದ ಹಿಂದೆ ನಾನು ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಹಿರಿಯ ಕಲಾವಿದರ ಸ್ಮಗೋಸ್ಕರ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಒಂದೇ ಒಂದು ಬಹಳ ಅದ್ಭುತವಾದ ಮಾತು ಹೇಳಿದ್ದು, ನಂಗೆ ಇದುವರೆಗೆ ಯಾರೂ ಹೇಳೇ ಇಲ್ಲ. ಸರ್ ನೆಕ್ಸ್ಟ್ ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಆ ಡೈಲಾಗ್ ಬಳಸ್ತೀನಿ ಸರ್ ಅಂತ ಹೇಳಿದ್ದೆ. pratham ಕೇಳಿಸ್ಕೊಳ್ಳಿ, ನಮ್ಮ ಹತ್ರ ಆಗ ಸಬ್ಜೆಕ್ಟ್ ಇರ್ತಿತ್ತು, ಬಜೆಟ್ ಇರ್ತಿಲ್ಲ. ಈಗ ನಿಮ್ಮ ಹತ್ರ ಬಜೆಟ್ ಇದೆ, ಸಬ್ಜೆಕ್ಟ್ ಇರಲ್ಲ pratham ಅಂತ ಹೇಳಿದ್ರು. ಇವತ್ತಿಗೂ ನನ್ನ ಮನಸ್ಸಲ್ಲಿ ಅದು ಇನ್ನೂ ಕಾಡ್ತಾ ಇದೆ. ಎಲ್ಲ ಚಾನಲ್ ಐನೂರು ಆರುನೂರು ಸಿನಿಮಾ ಅಂತ ತೋರಿಸ್ತಾ ಇದ್ರೆ ಇಲ್ಲ, ಒಂಬೈನೂರು ಸಿನಿಮಾ ಅವ್ರು ಆ್ಯಕ್ಟ್ ಮಾಡಿರೋದು, ಎಂಟುನೂರ ಮೂವತ್ತ ಎರಡು ಸಿನಿಮಾ ರಿಲೀಸ್ ಆಗಿದೆ. ಇದಿಷ್ಟು ಅವ್ರು ಮೊನ್ನೆ ಲಾಸ್ಟ್ ಪ್ರೋಗ್ರಾಮಲ್ಲಿ ನಾನು ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಕಲಾವಿದ ಸ್ಮರಣಾರ್ಥ ಮಾಡಿದಂಥ ವಿಶೇಷವಾದ ಕಾರ್ಯಕ್ರಮದಲ್ಲಿ ಅವರೇ ಹೇಳಿದ್ದು. ಎಂಟುನೂರ ಮೂವತ್ತೆರಡು ಸಿನಿಮಾ ಅವ್ರದ್ದು ರಿಲೀಸ್ ಆಗಿರೋದು, ಟೋಟಲ್ ಆ್ಯಕ್ಟ್ ಮಾಡೋದು ಒಂಬೈನೂರು ಚಿಲ್ಲರೆ, ಒಂಬೈನೂರ ಐದು ಹೆಚ್ಚು ಕಡಿಮೆ. ರೀಸೆಂಟಾಗಿ ಒಂದು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಾನೊಂದು ಮನವಿ ಕೇಳ್ಕೊಳ್ತೀನಿ, ಯಾಕೆಂದರೆ ಹಿರಿಯ ಕಲಾವಿದರ ಪರವಾಗಿ ಎಲ್ಲರ ಕ ನಾನೊಂದು ಬಹಳ ಸಣ್ಣವನ್ನು ನಾನು ಅವ್ರಿಗೆ ಹೇಳೋಷ್ಟು, ಬಟ್ ತುಂಬ ಒಡನಾಟ ಈ ಒಂದು ಆ ಒಂದು ಪ್ರೋಗ್ರಾಮಲ್ಲಿ ನನಗೆ ಬಹಳ ಅವ್ರು ಹೇಳಿದ ಅದೊಂದು ಮಾತು, ಅವರ ಎಷ್ಟು ಈಗ ಕಲಾವಿದರೆಲ್ಲ ಒಂದೊಂದು ಪಾರ್ಟಿಲಿ ಬಹಳ ಸಾಮಾನ್ಯ ಗುರ್ಸ್ಕೊಡ್ತಾರೆ, ಒಂದು ಕಲಾವಿದರು ಈ ಪಾರ್ಟಿಲಿ ಯಾವುದೇ ರಾಜಕೀಯ ನೆರಳಿಲ್ಲದೆ ಬಹಳ ಪ್ರಾಮಾಣಿಕವಾಗಿ ಕಲಾ ಸೇವೆ ಮಾಡ್ಕೊಂಬಂದಿದ್ದಾರೆ. ನಾನೊಂದೇ ಒಂದು ಮಾತು ಈ ಸಮಯದಲ್ಲಿ ಮೂ ಸರ್ಕಾರನ ಮತ್ತು ಕಲ್ಚರಲ್ ಡಿಪಾರ್ಟ್ಮೆಂಟ್ ಮತ್ತು ಸಾಂಸ್ಕೃತಿಕ ಇಲಾಖೆ ಶಿವರಾಜ್ ತಂಗಡಗಿಯವ್ರನ್ನ, ಸಿದ್ದರಾಮಯ್ಯ ಸರ್ನ ಒಂದು ರಿಕ್ವೆಸ್ಟ್ ನಾನು ಮಾಡ್ಕೊಳ್ತೀನಿ. ಈ ಸಲ ಮರಣೋತ್ತರ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋಕ್ಕೆ ಬರಲ್ವ ಅದಿಲ್ವ ಗೊತ್ತಿಲ್ಲ ನಂಗೆ, ಅದು ಕ್ಷಮಿಸಿ ನಂಗೆ ಗೊತ್ತಿಲ್ಲ.
ಇಲ್ಲ, ಕೊಡಕ್ಕೆ ಬರೋದಿಲ್ಲ.
ಸೊ ಒಂದು ಸ ರಾಜ್ಯ ಸರ್ಕಾರ ಅವ್ರಿಗೆ ಗೌರವಾನ್ವಿತ ಗೌರವಿಸ್ಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಎಲ್ಲ ಕಲಾವಿದರಲ್ಲೂ ಇಂಥ ಹಿರಿಯ ಚೇತನ, ನಮ್ಮ ಕನ್ನಡಕ್ಕೆ ಚಿತ್ರರಂಗಕ್ಕೆ ಸಿಕ್ಕಿರುವಂಥ ಅದ್ಭುತ ಹಾಸ್ಯ ನಟ, ತಿಳಿ ಹಾಸ್ಯ, ಎಲ್ಲೂ ಡಬಲ್ ಮೀನಿಂಗ್ ಇಲ್ಲದೇ ಪ್ರಾಮಾಣಿಕವಾಗಿ ನಗ್ಸಿ ನಮ್ಮನ್ನು ರಂಜಿಸ್ಕೊಂಬಂದರು. ಸೊ ಜನಾರ್ದನ್ ಸರ್ ಆತ್ಮಕ್ಕೆ ಈಶ್ವರ ಮುಕ್ತಿ ನೀಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಎಲ್ಲರಲ್ಲೂ ಅಷ್ಟೇ ಅವರ ಅಭಿಮಾನಿಗಳಲ್ಲಿ, ಯಾಕೆಂದರೆ ಅವರೆಲ್ಲ ಅಭಿಮಾನಿಗಳಲ್ಲೂ ಅವರ ನೋವನ್ನು, ಅವ್ರ ಅಗಲಿಕೆಯ ನೋವನ್ನು ತಡ್ಕೊಳ್ಳೋ ಸ್ಥೈರ್ಯ ಶಕ್ತಿ ಈಶ್ವರ ಆ ಕುಟುಂಬಕ್ಕೆ ನೀಡಲಿ ಅಂತ ನಾನು ಈ ಮೂಲಕ ನಾನು ಪ್ರಾರ್ಥಿಸ್ತೀನಿ.